ಜೈ ಮಾದಪ್ಪ! ಜೈ! ಜೈ ಮಾದೇವ!
ಜೈ ಮಾದೇವ!
ಜೈ!
ಸಿನಿಮಾ ನಮ್ಮದು 5ನೇ ತಾರೀಕು ರಿಲೀಸ್ ಆಗ್ತಾರೆ, ಸೆಪ್ಟೆಂಬರ್ 5 ರಿಲೀಸ್ ಆಗ್ತಾರೆ. ಸೊ ಮೊದಲನೇ ಟಿಕೆಟು ದೇವಸ್ಥಾನಕ್ಕೆ ಕೊಡಬೇಕು ಅಂತ ನನಗೆ ಬುದ್ಧಿಯವರಿಗೆ ತಲುಪಿಸ್ಬೇಕು ಅಂತಿತ್ತು. ಹಾಗಾಗಿ ಇದು ಇಲ್ಲಿದೆ, ಚಾಮರಾಜನಗರದ್ದು ಸಿನಿಮಾ ಥಿಯೇಟ್ರ್ ಮೊದಲನೇ ಟಿಕೆಟ್ ಅದು. ಸೀರಿಯಲ್ ನಂಬರ್ ಕೂಡ ಅದು 1 1 ಅಂತ ಬರುತ್ತೆ, ಎ ಇಂದ ಶುರು ಆಗುತ್ತೆ, ಒಂದನೇ ಸೀಟು. ಸೊ ಇಲ್ಲೇ ಟಿಕೆಟ್ನ ಪೂಜೆನೂ ಮಾಡಿಸಿ ಇಲ್ಲಿಗೇ ಕೊಟ್ಟಿದ್ದೆ. ನನಗೊಂದೊಂದು ಆಸೆ ಇತ್ತು, ಮೊದಲನೇ ಟಿಕೆಟ್ ಟೈಟ್ಲೇ ಏಳುಮಲೆ ಅಂತ ನಾವು ಇಲ್ಲಿಂದಲೇ ಶುರು ಮಾಡೋದ್ರಿಂದ, ನಮ್ಮ ಶೂಟಿಂಗ್ ಎಲ್ಲ ಇಲ್ಲೇ ಆಗಿರೋದ್ರಿಂದ ನಮ್ಮ ಮಾದಪ್ಪನ ಆಶೀರ್ವಾದನೇ ಇರಬೇಕು, ನಮ್ಮ ಆಸ್ಥಾನದಲ್ಲಿ ಬುದ್ಧಿಯವರು ಇರ್ತಾರೆ. ಸೊ ಅವ್ರಿಗೆ ರಿಯಲ್ ಟಿಕೆಟ್ಸ್ ಅವ್ರಿಗೆ ಕೊಟ್ಟಿದ್ವಿ. ಇದು ಟಿಕೆಟ್ನ ಪ್ರತಿರೂಪ ಇದೆ.
ತರುಣ್ ಸರ್ಗೆ ತರುಣ್ ಸರ್ಗೆ
ಜೈ! ಜೈ!